ಈ ಮತ್ತೂರು ಈ ಸರೌಂಡಿಂಗ್ ಅಲ್ಲೇ ತಿರುಗಾಡ್ತವೆ. ಕಲ್ಲೂರ್ವರೆಗೂ ಹೋಗ್ತವೆ. ಕಲ್ಲೂರು, ಸರ್ಗಳ್ಳಿ, ಕಲ್ಲೂರು ಈ ಸರೌಂಡಿಂಗ್ ಅಲ್ಲೇ ಓಡಾಡ್ತವೆ. ಹೆಚ್ಚಿನ ದೂರ ಹೋಗಿರೋದು ನಾನು ಕೇಳಿಲ್ಲ, ಇಲ್ಲೇ ಓಡಾಡ್ತಾ ಇರ್ತವೆ. ಎಲ್ಲ ಹೊಲದ ಮೇಲೆ ದಾಳಿ ಮಾಡ್ತವೆ. ಈಗ ಅಲ್ಲಿ ನಮ್ಮ ಇಲ್ಲಿ ಇದ್ನಲ್ಲ ಅವನ ಹೊಲ ಇವತ್ತು ಕುಯ್ಯಕ್ಕೆ ಬಿಡ್ನಿಲ್ಲ, ಅರ್ಜುನ ಸತ್ತೋಯ್ತಲ್ಲ ಅವತ್ತು ರಾತ್ರಿ ಅವನ ಗದ್ದೆನೆ ತಿಂದು ಮೇಲೆ ಹತ್ತಿದ್ದು ಈ ಆನೆಗಳಯ್ಯ. ಈಗ ಅಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ನಲ್ಲ, ಅವನ ಗದ್ದೆ ಪೂರ್ತಿ ತಿಂದಿದ್ದಾವೆ, ತಿಂದು ಅಲ್ಲೇ ಮೇಲೆ ನಿಂತಿದ್ದಾವೆ. ಹತ್ತು ಗಂಟೆ ಅವ್ನ ಫಾರೆಸ್ಟ್ ಆಫೀಸ್ ಹೋಗಿದ್ದಾನೆ ಅವತ್ತಿಗೆ ಕಂಪ್ಲೇಂಟ್ ಮಾಡಕ್ಕೆ, ಅವು ಅಲ್ಲೇ ತಿಂದು ಅಲ್ಲೇ ನಿಂತಿದ್ದೆ. ಈಗ ಅರ್ಜುನ ಸತ್ತ ಇದೆಯಲ್ಲ, ಅಲ್ಲೇ ಅವ್ನು ನಿಲ್ತಿದ್ ಜಾಸ್ತಿಯ, ಅದೇ ಜಾಗದಲ್ಲಿ ನಿಲ್ದವು. ಅಲ್ಲಿಂದ ಜಗಳ ಆಡ್ಕೊಂಡು ಈ ಕಡೆ ಹೋದ, ಮೇಲ್ಗಡಿಕೆ ಮೇಲ್ಗಡೆಗೆ ಹೋದ ಮೇಲ್ಗಡೆಗೆ ಹೋದವು ಮತ್ತೆ ಆ ಕಡೆ ತಗ್ಗಲ್ಲಿ ಇಳಿದು ಬಿಟ್ಟು ಇವ್ರ ಫಾರೆಸ್ಟ್ನ ಹಿಡಿಯಕ್ ಬಂದು ಅಂತ ಗೊತ್ತಾಗಿ ಅಲ್ಲೇ ಅವು ಕಾದಾಡಿರೋದು. ಅವನ ಗದ್ದೆಯ ಈಗ ಬಂದವನಲ್ಲ, ಅವನ ಗದ್ದೆ ಮೂರ್ ದಿವಸ ತಿಂದಿದೆ ಅದು. ಮೂರ್ ದಿವಸ ಇಲ್ಲೇ ಇದ್ದ, ಮೂರ್ ದಿವಸ ಫಾರೆಸ್ಟ್ ಆಫೀಸ್ಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಎಲ್ಲ ಮಾಡ್ಯಾರೆ. ಅವ್ರು ಎಷ್ಟು ಅಂತ ಮಾಡ್ತಾರೆ, ಪಟಾಕಿ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಮಾಡ್ಯಾರ, ಹೊಡೆದಾರೆ. ಅದಕ್ಕಾಗಿ ಅದು ಕಿಚ್ಕೊಂಡು ಈ ಕಡೆ ಬಂತು ಅಂತ ನನ್ನ ಅಭಿಪ್ರಾಯ. ಅದು ಫಸ್ಟ್ ಹಿಂದೆ ಹೋದ್ಮೇಲೆ ಅದ್ರ ಹಿಂದ್ಗಡೆ ಹೋಗ್ಬೇಕಾಯ್ತು, ಹೋಗಿಲ್ಲ ಅದು. ಅದು ಬೇರೆ ಹೋಗಿ ಬೇರೆ ಆದ್ಮೇಲೆ ಹೋಗಿರೋದು. ಶಿವಮಿ ನನಗೆ ಇಲ್ಲಿ ಆನೆ ಬರಕ್ ಶುರುವಾದ ತೊಟ್ಟಿಗಿಂತ ವರ್ಷದಲ್ಲಿ ಮೂರ್ ಸತಿ, ನಾಲ್ಕು ಸತಿ, ಐದ್ ಸತಿ, ಹತ್ತು ಸತಿ ಸಿಕ್ಕಿರೋದು ಉಂಟು. ಅದೇ ಆನೆಗಳು ಉಂಟು, ಎಲ್ಲಾ ಆನೆಗಳು ಸಿಗ್ತವೆ ಇದೆಯಲ್ಲ. ಅದು ಪರ್ಸನಾಲಿಟಿ ಭಾರಿ ಚೆನ್ನಾಗಿ, ಸಿಕ್ಕಾಪಟ್ಟೆ ಅರ್ಜುನಕ್ಕಿಂತಲೂ ಬಲ ಇದೆ ಅದು. ಒಳ್ಳೆ ಒಂದು ಸೊಡೆ ಈ ಸೈಜ್ ಕಾಣ್ತವೆ, ಕ್ವಾರೆ ಒಂದಿಷ್ಟಿಷ್ಟುದ್ದ ಇದಾವೆ, ಭಾರಿ ಚೆನ್ನಾಗಿದೆ ಆನೆ. ಸಾಮಾನ್ಯ ಅದರಲ್ಲಿ ನಾಲ್ಕರಿಂದ ಐದು ಆನೆ ಇರ್ಬೋದು ಸರ್, ನಾಲ್ಕರಿಂದ ಐದು ಆನೆ ಇರ್ಬೋದು ಇದರಲ್ಲಿ ಇದ್ರೆ.
ಅರ್ಜುನ ಕತೆ ಮುಗಿಸಿದಂತೆ ಒಂದು ಕಾಡಾನೆ ಜಾಸ್ತಿ ದೂರ ಎಲ್ಲೂ ಕೂಡ ಹೋಗಿರೋದಿಲ್ಲ. ಒಂದು ನೂರು ಕಿಲೋಮೀಟರ್ ರೇಡಿಯಸ್ನಲ್ಲೇ ಇರುತ್ತೆ. ಖಂಡಿತವಾಗಿಯೂ ಕೂಡ ಇಲ್ಲೇ ಇರುತ್ತೆ, ಆಗಾಗ ಬಂದು ಹೋಗುವುದು ಮಾಡುತ್ತೆ.